ರವಿ ಸರ್ ಹೇಳ್ತಾ ಇದ್ರು, ಒಂದು ಮೊಟ್ಟೆ ಕತೆ ಸಿನಿಮಾ ನೋಡಿದೀನಿ, ಗರುಡ ಗಮನ ನೋಡಿದೀನಿ, ಆ ಸಿನಿಮಾ ನೋಡಿ ಫಿದಾ ಆಗಿ ಇವ್ರಿಗೊಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ನಾನು.
ಖುಷಿ ಆಗೋದೇನಂದ್ರೆ, ನಾವು ಕೂಡ ಮೊದಲಿಗೆ ಸಿನಿಮಾಗಳನ್ನ ನೋಡ್ಬೇಕಾದ್ರೆ ಈ ಟೆಕ್ನಿಷಿಯನ್ಗಳ ಹಾಡುಗಳನ್ನ ಕೇಳೋದು, ಇವರ ಸ್ಟಂಟ್ಗಳನ್ನ ನೋಡೋದು, ಇದಕ್ಕೆ ವಿಸಿಲ್ ಹೊಡೆಯೋದು, ಅದ್ ಮಾಡ್ತಾ ಇದ್ವಿ. ಇವ್ರ ಜೊತೆ ಎಲ್ಲ ಕೆಲಸ ಮಾಡೋದಕ್ಕೆ ನಮಗೂ ಒಂದು ಅವಕಾಶ ಸಿಗ್ತಾ ಇದೆ.
45 ರವಿ ಸರ್ ಹೇಳ್ತಾ ಇದ್ರು, ಒಂದು ದೊಡ್ಡ ಮಟ್ಟದ ಸಿನಿಮಾ ಆಗುತ್ತೆ, ಇಡೀ ಪ್ಯಾನ್ ಇಂಡಿಯಾ ತಿರುಗಿ ನೋಡುತ್ತೆ ಆ ಸಿನಿಮಾನು ಕೂಡ.
ಹೌದು, ಇವಾಗಷ್ಟೇ ನಾನು ಅರ್ಜುನ್ ಸರ್ ಹತ್ರ ಒಂದು ಟೀಸರ್ ಅವ್ರ ಫೋನಲ್ಲಿ ಇತ್ತು, ನೋಡಿದೆ, ಬಹಳ ಖುಷಿ ಆಯ್ತು. ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿದೆ. ಅಂಡ್ ಆ ಸಿನಿಮಾದ ಒಂದು ಭಾಗವಾಗಿ ನಾನು ಇದ್ದೀನಿ ಅನ್ನೋದು ತುಂಬಾ ಹೆಮ್ಮೆ ಆಗುತ್ತೆ.
ನಿಮ್ಮ ಡೈರೆಕ್ಷನ್ ಅಲ್ಲಿ ನಾವು ಯಾವಾಗ ಸಿನಿಮಾ ನೋಡ್ಬೋದು? ಆಕ್ಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ, ಬೇರೆ ಬೇರೆ ಭಾಷೆಗೆ ಹೋಗ್ತಾ ಇದ್ದೀರಾ, ಸೊ ಬ್ಯುಸಿ ಆಗ್ತಿದ್ದೀರಾ, ಸೊ ಡಿರೆಕ್ಷನ್ ಯಾವಾಗ ಸರ್?
ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಪ್ರಿಪರೇಷನ್ ಜಾಸ್ತಿ ಇದೆ. ಸ್ವಲ್ಪ ಬರೆಯೋದು ಕೂಡ ಸ್ವಲ್ಪ ಜಾಸ್ತಿ ಟೈಮ್ ಕನ್ಸ್ಯೂಮಿಂಗ್ ಆಗ್ತಾ ಇದೆ.
ಇವತ್ತು ನಮ್ಮ ಕನ್ನಡದ ಸಿನಿಮಾಗಳನ್ನ ಬರೀ ಪ್ಯಾನ್ ಇಂಡಿಯಾ ಮಾತ್ರ ತಿರುಗಿ ನೋಡ್ತಾ ಇಲ್ಲ, ನಮ್ಮ ರಾಜ್ ಬಿ ಶೆಟ್ಟರನ್ನು ಕೂಡ ಇಡೀ ಪ್ಯಾನ್ ಇಂಡಿಯಾ ತಿರುಗಿ ನೋಡ್ತಾ ಇದೆ. ಇವ್ರ ಕಾಲ್ ಶೀಟ್ ಸಿಕ್ಕರೆ ಸಾಕು ಅಂತ ಹೇಳ್ಬಿಟ್ಟು kannada ಸಿನಿಮಾ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಸ್ಗಳು ಮಾತ್ರ ಅಲ್ಲ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಪ್ರೊಡಕ್ಷನ್ ಸಂಸ್ಥೆಗಳು ಕೂಡ ಕ್ಯೂ ನಿಂತಿದ್ದಾವೆ ಅಂತ ಕೇಳ್ಪಟ್ವಿ. ಸೊ ಮಾತಾಡ್ತಾ ಹೇಳ್ತಾ ಇದ್ರು ರವಿ ವರ್ಮಾ ಸರ್. ಸೊ ಅವ್ರದೇ ಒಂದು ಪ್ರೊಡಕ್ಷನ್ ಅಲ್ಲಿ ಇವತ್ತು ಒಂದು ಹೊಸ ಸಿನಿಮಾ ಆಯ್ತು, rakkasapuradol ಅಂತ. ಆ ಸಿನಿಮಾದಲ್ಲಿ ಪವರ್ಫುಲ್ ಪೊಲೀಸ್ ಪಾತ್ರ ನಮ್ಮ raj b shetty ಸರ್ದು ಅಂತ ಕಾಣಿಸುತ್ತೆ ಪೋಸ್ಟರ್ ನೋಡಿದ್ರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಹೇಗಿದ್ದೀರಾ?
ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ಸರ್, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಒಂದು ಹೊಸ ಸಿನಿಮಾ, ಬಹುಶಃ ಈ ವರ್ಷದ ವರಮಹಾಲಕ್ಷ್ಮಿ ಡಬಲ್ ಧಮಾಕನ ಶೆಟ್ಟಿ ಸರ್ಗೆ.
ಒಳ್ಳೆ ಸಿನಿಮಾ, ಅದು ಬಹಳ ಖುಷಿ ಆಗೋದು. ಅಂದ್ರೆ ಒಬ್ಬ ಕನ್ನಡದ ಪ್ರೇಕ್ಷಕನಾಗಿ, ಕನ್ನಡದ ಸಿನಿಮಾ ಕರ್ತನಾಗಿ ನನಗೆ ಯಾವಾಗಲೂ ಆಸೆ ಇದ್ದಿದ್ದೆ ಅಂದ್ರೆ ಒಳ್ಳೊಳ್ಳೆ kannada ಸಿನಿಮಾಗಳು ಬರಬೇಕು ಅಂಡ್ ಬೇರೆ ಬೇರೆ ಟೀಮ್ ಜೊತೆ ತೊಡಗಬೇಕು ಅಂತ. ಫಾರ್ಚುನೇಟ್ಲಿ ಈ ಸಿನಿಮಾದಲ್ಲಿ ನಾನೊಬ್ಬ ಆಕ್ಟರು, ಬಟ್ ಸ್ಕ್ರಿಪ್ಟ್ ಬಹಳ ಚೆನ್ನಾಗಿದೆ. ಅಂಡ್ ಕನ್ನಡದ ಮಟ್ಟಿಗೆ ಮಾತ್ರ ಅಲ್ಲ, ಬೇರೆ ಎಲ್ಲಾ ಕಡೆ ನೋಡಿದಾಗ್ಲೂ ಕೂಡ ಒಂದು ಒಳ್ಳೆ ಎಂಟರ್ಟೈನಿಂಗ್ ಜೊತೆಗೆ ಒಂದು ಒಳ್ಳೆ ಸಿನಿಮಾ ಅಂತ ಅನ್ಸುವಂತ ಚಾನ್ಸ್ ಜಾಸ್ತಿ ಇದೆ. ಅಂಡ್ ಇನ್ನೊಂದು ದೊಡ್ಡ ಖುಷಿ ವಿಚಾರ ಏನಂದ್ರೆ, ಇದರಲ್ಲಿ ರವಿ ವರ್ಮಾ ಅನ್ನುವಂಥ ಟೆಕ್ನಿಷಿಯನ್ ಇದನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೂ ಒಂದ್ ಸ್ವಲ್ಪ ಜಜ್ಮೆಂಟ್ ಇರುತ್ತೆ, ಇದು ಸಿನಿಮಾ ಚೆನ್ನಾಗಿ ಬರುತ್ತೆ ಅಂತ. ಹಲವಾರು ಒಳ್ಳೊಳ್ಳೆ ಟೆಕ್ನಿಷಿಯನ್ಗಳು ಸೇರ್ಕೊಂಡು ಮಾಡ್ತಿರುವಂತ ಸಿನಿಮಾ. ರವಿ ಸಾರಂಗ ಒಳ್ಳೆ ನಿರ್ದೇಶಕ ಆಗ್ತಾರೆ ಕನ್ನಡದ ಮಟ್ಟಿಗೆ. ನನಗೆ ಖುಷಿ ಆಗೋದೇನಂದ್ರೆ, ಹೊಸ ನಿರ್ದೇಶಕರು ಇಂಥ ಒಳ್ಳೆ ಸ್ಕ್ರಿಪ್ಟ್ ಇಟ್ಕೊಂಡ್ ಬಂದಾಗ, ಈ ರೀತಿಯ ಪ್ರಯತ್ನಗಳನ್ನ ಮಾಡ್ಬೋದು ಅಂತ ಅನ್ಕೊಂಡಾಗ, ಅದಕ್ಕೆ ಇಂಥ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತ ಟೆಕ್ನಿಷಿಯನ್ಗಳು ಸಪೋರ್ಟ್ ಮಾಡಿದಾಗ ಒಂದು ಒಳ್ಳೆ ಪ್ರಾಜೆಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಅಂಡ್ ಇದೊಂದು ಒಳ್ಳೆ ಸಿನಿಮಾ ಆಗಿ ಮಾಡುವಷ್ಟು ದುಡಿಯೋ ಕೆಲಸ ನಮ್ದು, ಅದ್ ಮಾಡ್ತೀವಿ.
ಸರ್, ರವಿ ಸರ್ ಹೇಳ್ತಾ ಇದ್ರು, ಒಂದು ಮೊಟ್ಟೆ ಕತೆ ಸಿನಿಮಾ ನೋಡಿದೀನಿ, ಗರುಡ ಗಮನ ನೋಡಿದೀನಿ, ಆ ಸಿನಿಮಾ ನೋಡಿ ಫಿದಾ ಆಗಿ ಇವ್ರಿಗೊಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ನಾನು. ಅದು ಫೈನಲಿ ಈಡೇರ್ತು ಅನ್ನುವಂಥ ಎಕ್ಸೈಟ್ಮೆಂಟ್, ಖುಷಿ ಅವರಲ್ಲಿ ಕಾಣ್ತಾ ಇತ್ತು. ಒಂದು ಇಡೀ ಪ್ಯಾನ್ ಇಂಡಿಯಾ ತುಂಬೆಲ್ಲ ಒಂದು ದೊಡ್ಡ ಸ್ಟಂಟ್ ಕೊರಿಯೋಗ್ರಾಫರ್ ಆಗಿ ಗುರುತಿಸ್ಕೊಂಡವರು, ನಿಮಗೆ ಫ್ಯಾನ್ ಆಗಿರ್ತಕ್ಕಂಥದ್ದು ಎಷ್ಟು ಖುಷಿ.
ಹೌದು,
ಅರ್ಜುನ್ ಜನ್ಯ ಸರ್ ಕೂಡ ನಾನು ರಾಜ್ ಸರ್ ಅಭಿಮಾನಿ ಅಂತ ಹೇಳ್ತಾ ಇದ್ರು. ಇವ್ರ ಮಾತುಗಳು ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅಥವಾ ಜವಾಬ್ದಾರಿ ಹೆಚ್ಚುತ್ತಾ ಅಥವಾ ಹೇಗೆ ಅನ್ನುವಂಥದ್ದು?
ಅದು ದೊಡ್ಡತನ ಅವ್ರದ್ದು. ಅಂದ್ರೆ ನಾವೇನು ಮಾಡಿದೀವಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ನಾವು ಮಾಡಿರೋದು ಮೂರು ಮತ್ತೊಂದು ಸಿನಿಮಾ. ಅಂಡ್ ನಮ್ಗಿಂತ ತುಂಬಾ ಒಳ್ಳೊಳ್ಳೆ ಆಕ್ಟ್ ಮಾಡೋರು ಅಂಡ್ ತುಂಬಾ ರಾಜ್ಕುಮಾರ್ ಅವ್ರು ನೋಡ್ದಂತ ನೆಲ ಇದು. I think ನಾವು ಮಾಡಿರೋದು ನಮ್ ನಾಲ್ಕು ಮತ್ತೊಂದು ಸಿನಿಮಾ ಅಷ್ಟೇ.
ಅದವ್ರ ದೊಡ್ಡತನ. ಖುಷಿ ಆಗೋದೇನಂದ್ರೆ, ನಾವು ಕೂಡ ಮೊದಲಿಗೆ ಸಿನಿಮಾಗಳನ್ನ ನೋಡ್ಬೇಕಾದ್ರೆ ಈ ಟೆಕ್ನಿಷಿಯನ್ಗಳ ಹಾಡುಗಳನ್ನ ಕೇಳೋದು, ಇವರ ಸ್ಟಂಟ್ಗಳನ್ನ ನೋಡೋದು, ಇದಕ್ಕೆ ವಿಸಿಲ್ ಹೊಡಿಯೋದು, ಅದ್ ಮಾಡ್ತಾ ಇದ್ವಿ. ಇವ್ರ ಜೊತೆ ಎಲ್ಲ ಕೆಲಸ ಮಾಡೋದಕ್ಕೆ ನಮಗೂ ಒಂದು ಅವಕಾಶ ಸಿಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಇದೊಂದು ಒಳ್ಳೆ kannada ಸಿನಿಮಾ ಅನ್ನೋದು ತುಂಬಾ ದೊಡ್ಡ ಹೆಮ್ಮೆಯ ವಿಚಾರ. ಅಂಡ್ rakkasapuradol ಅನ್ಕೊಂಡಾಗ ಆಗತ್ತೆ, ಆಗ್ಲೇಬೇಕು, ಅಷ್ಟು ಪ್ರಯತ್ನ ನಾವು ಮಾಡ್ತೀವಿ. ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಪೋಸ್ಟರ್ನಲ್ಲಿ ಎರಡು ಡಿಫ್ರೆಂಟ್ ಶೇಡ್ಸ್ ಕಾಣುತ್ತೆ, ಒಂದು ಪೊಲೀಸು ಮತ್ತೆ ಇನ್ನೊಂದು ಡೆವಿಲ್ ಲುಕ್ ತರ ಇದೆ. ಇದು ಹೊರತುಪಡಿಸಿ ಬೇರೆ ಬೇರೆ ಶೇಡ್ಸ್ಗಳನ್ನ ನಾವು ಕಾಣ್ಬೋದಾ ಅಥವಾ ಹೇಗೆ ಸರ್? ಪರ್ಟಿಕ್ಯುಲರ್ಲಿ ನನಗೆ ಪೊಲೀಸ್ ಈ ಕಾಪ್ ಪಾತ್ರದ ಬಗ್ಗೆ ಮಾತಾಡೋದು.
ಅಂದ್ರೆ ಇವನೊಬ್ಬ ಕಾಪ್ ಹೌದು, ಬಟ್ ಆದ್ರೆ ಸಿನಿಮಾ ಕಾಪ್ ಅಲ್ಲ. ನನಗೆ ಸಿನಿಮಾ ಕಾಪ್ಗಳು ಸ್ವಲ್ಪ ಬೋರ್ ಆಗ್ತಾರೆ. ಒಬ್ಬ ರಿಯಲ್ ಮನುಷ್ಯ, ಅವನದೇ ಆದ ಸಮಸ್ಯೆಗಳನ್ನ ಅವ್ನು ಫೇಸ್ ಮಾಡ್ಬೇಕಾದಂತ ಇರೋನು. ಅಂಡ್ ಐಡಿಯಲ್ ಪೊಲೀಸ್ ಅಂತ ಕರೆಯೋಕ್ಕಾಗ್ದಿರುವಂತ ಪಾತ್ರ. ಅಂಡ್ ಅವನ ಒಳಗಿರುವಂತಹ ರಾಕ್ಷಸನನ್ನ ಅವನೇ ನೋಡ್ಕೊಳ್ಳೋಕೆ ಶುರು ಮಾಡಿದ್ರೆ ಹೇಗಾಗುತ್ತೆ ಅನ್ನೋದು ಕತೆ ಆದ ಕಾರಣದಿಂದಾಗಿ ಸಾಂಕೇತಿಕವಾಗಿ ಆ ರೀತಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಒಳ್ಳೆ ಪಾತ್ರ, ತುಂಬಾ ಒಳ್ಳೆ ಪಾತ್ರ. ಇದನ್ನ ಹೇಗ್ ಮಾಡ್ಬೋದು ಅನ್ನುವಂತ ಹಲವಾರು ಲೆಕ್ಕಾಚಾರಗಳು ನನ್ನ ತಲೆಯಲ್ಲಿ ಓಡ್ತಾ ಇದೆ. ಆದಷ್ಟು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಏನೋ ಯೋಚನೆ ಮಾಡ್ಕೊಂಡು ಏನೋ ಓಡ್ತಾ ಇದೆ ತಲೆಯಲ್ಲಿ, ಬಟ್ ಬಿಟ್ಕೊಡ್ತಾ ಇಲ್ಲ. ಇರ್ಲಿ ಸರ್, ಮಲಯಾಳಂ ಸಿನಿಮಾ ಮಾಡಿದ್ರಿ ಟರ್ಬೋ, ಸೊ ಈ ಸಿನಿಮಾ ಕೂಡ ಎರಡು ಭಾಷೆಯಲ್ಲಿ ಬರ್ತಾ ಇದೆ. ಪರ್ಟಿಕ್ಯುಲರ್ಲಿ ಮಲಯಾಳಮಲ್ಲೇ ಯಾಕೆ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಅದಕ್ಕೆ ನಿಮ್ಮ ಕಡೆಯಿಂದ ಉತ್ತರ ಅನ್ನೋದು.
ಒಂದು ಇದರ ವರ್ಲ್ಡ್ ಅಲ್ಲಿ ಕೂಡ ಈಸಿಲಿ ಮ್ಯಾಚ್ ಆಗುತ್ತೆ ಅಂತ ಅನ್ಸುತ್ತೆ. ಮತ್ತೆ ಇದನ್ನ ಕನ್ನಡದಲ್ಲಿ ಫಸ್ಟ್ ಮಾಡೋದು, ಆಮೇಲೆ ಈ ಸಿನಿಮಾಗೆ ಶಕ್ತಿ ಇದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಹೋಗೋದಾದ್ರೆ ಹೋಗ್ಲಿ, ಏನ್ ತೊಂದರೆ ಇಲ್ಲ. ಬಟ್ ಮೊದಲ ಆದ್ಯತೆ ಕನ್ನಡಕ್ಕೆ. kannada ಮತ್ತೆ ಮಲಯಾಳಂ ಎರಡೂ ವರ್ಲ್ಡ್ ಅಲ್ಲಿ ಇದು ಕರೆಕ್ಟ್ ಸೆಟ್ ಆಗುತ್ತೆ ಅನ್ನೋ ಕಾರಣದಿಂದಾಗಿ ಇದು kannada ಮತ್ತೆ ಮಲಯಾಳಂ ಅನ್ನುವಂತಹ ಇದನ್ನ ಪ್ರೊಡ್ಯೂಸರ್ಸ್ ಅನ್ಕೊಂಡಿದ್ದಾರೆ. ಹೋಪ್ಫುಲಿ ಎರಡೂ ಕಡೆ ವರ್ಕ್ ಆಗುತ್ತೆ ಅಂತ ಅನ್ಕೋತೀನಿ ನಾನು.
ಸರ್, ಅರ್ಜುನ್ ಜನ್ಯ ಸರ್ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ರೆ ಈ ಸಿನಿಮಾಗೆ ಅವ್ರ ಮ್ಯೂಸಿಕ್ ಇದೆ.
ಹೌದು
ನಿಮ್ಮ ಮತ್ತೆ ಉಪ್ಪಿ ಸರ್ ಕಾಂಬಿನೇಷನ್, ಶಿವಣ್ಣ ಕಾಂಬಿನೇಷನ್ಗೆ ನಾವೆಲ್ಲರೂ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ವಿ. ಯಾವ್ದಾದ್ರು ಒಂದು ಸೀಕ್ವೆನ್ಸು ಅಥವಾ ಒಂದು ಅಪ್ಡೇಟ್ ಅಂತ ಕೊಡೋದಾದ್ರೆ ಅಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತೀರಾ ಸರ್? 45 ರವಿ ಸರ್ ಹೇಳ್ತಾ ಇದ್ರು ಒಂದು ದೊಡ್ಡ ಮಟ್ಟದ ಸಿನಿಮಾ ಆಗುತ್ತೆ, ಇಡೀ ಪ್ಯಾನ್ ಇಂಡಿಯಾ ತಿರುಗಿ ನೋಡುತ್ತೆ ಆ ಸಿನಿಮಾನು ಕೂಡ, ಆ ಥರದ್ದೊಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತೀವಿ ಅನ್ನುವಂಥ ಮಾತು.
ಹೌದು,
ಸೊ ಹೇಳಿ ಸರ್, ಸಿನಿಮಾದ ಬಗ್ಗೆ, 45 ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಇವಾಗಷ್ಟೇ ನಾನು ಅರ್ಜುನ್ ಸರ್ ಹತ್ರ ಒಂದು ಟೀಸರ್ ಅವ್ರ ಫೋನಲ್ಲಿ ಇತ್ತು, ನೋಡಿದೆ, ಬಹಳ ಖುಷಿ ಆಯ್ತು. It's fantastic, ತುಂಬಾ ಚೆನ್ನಾಗಿದೆ. ಅಂಡ್ ಆ ಸಿನಿಮಾದ ಒಂದು ಭಾಗವಾಗಿ ನಾನು ಇದ್ದೀನಿ ಅನ್ನೋದು ತುಂಬಾ ಹೆಮ್ಮೆ ಆಗುತ್ತೆ. ಶಿವರಾಜ್ ಕುಮಾರ್ ಅವರು, ಉಪೇಂದ್ರ ಅವರ ಅಭಿಮಾನಿ ನಾನು, ಅಂಡ್ ಓಮ್ನ ದೊಡ್ಡ ಫ್ಯಾನ್ ನಾನು. ಸೊ ಎರಡೂ ಮಿಕ್ಸ್ ಆಗಿ ಅದರ ನಿರ್ದೇಶಕ ನಟ ಇಬ್ಬರ ಜೊತೆ ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ದೀನಿ ಅನ್ನೋದೇ ಸಾಕು. ಬಟ್ ಟೀಸರ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಒಂದು ವೇಳೆ ನಾನು ಈ ಸಿನಿಮಾದ ಯಾವುದೇ ಭಾಗ ಆಗದಿದ್ರು ಕೂಡ 45 ನಾನು ಇದನ್ನು ತುಂಬಾ ಪ್ರೌಡ್ಲಿ ಎಲ್ಲಾ ಕಡೆ ತೋರಿಸ್ಕೊಂಡ್ ಬರ್ತಿದ್ದೆ. ಅಷ್ಟು ಒಳ್ಳೆ ಸಿನಿಮಾ. ಟೀಸರ್ ನೋಡಿದಾಗ ಆ ಭರವಸೆ ಕೊಡುತ್ತೆ.
ಆ ಸಿನಿಮಾದಲ್ಲಿ ಏನ್ ಆಗಿರ್ತಾರೆ ರಾಜ?
ನಾನೊಬ್ಬ ಸಾಮಾನ್ಯ ಆಗಿರ್ತೀನಿ, ಯಾಕಂದ್ರೆ ಅಂತ ದಿಗ್ಗಜರು ಅವರೆಲ್ಲ ಆಗಿರ್ಬೇಕಾದ್ರೆ ನಾನೊಬ್ಬ IT ಕೆಲಸ ಮಾಡುವಂತ ಒಬ್ಬ ಬೆಂಗಳೂರಿಗ ಅಷ್ಟೇ.
ಅಷ್ಟೇ ಬಿಟ್ಟು ಮಿಕ್ಕಿದೇನೂ ಇರಲ್ಲ. ಬಟ್ ಆದ್ರೆ ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ಅವನ ಸುತ್ತಾನೆ ಕತೆ ನಡೆಯುತ್ತೆ. ಆ ಕತೆಗಳಿಗೆ ಈ ಎರಡು ಪಾತ್ರಗಳು ಬಂದು ತೊಡಗಿದಾಗ ಏನೆಲ್ಲ ಆಗುತ್ತೆ ಅನ್ನೋದು ಕತೆ.
ಸರ್, ನನ್ನ ನಂಬಿ ಇನ್ನೂ ದುಡ್ಡು ಹಾಕಿ ಅಂದ್ರೆ ನಮ್ಮ ನಿರೀಕ್ಷೆಗೂ ಮೀರಿ ಜಾಸ್ತಿ ಹಾಕಬೇಕು ಅನ್ನುವಂಥದ್ದು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ಎಷ್ಟೋ ಜನ ಈಗ ಸಿನಿಮಾ ಶುರು ಹಂತದಲ್ಲಿ ಒಂದು ಬಜೆಟ್ ಇರುತ್ತೆ, ಶುರು ಆದ್ಮೇಲೆ ಶೂಟಿಂಗ್ ಮುಗಿದು ರಿಲೀಸ್ ಅಂತ ಬರಬೇಕಾದ್ರೆ ಸಮ್ ಕೇಸಸಲ್ಲಿ ಪ್ರೊಡ್ಯೂಸರ್ಸೇ ಡೆತ್ ಆಗಿರೋದು ಉಂಟು, ಎಕ್ಸಾಂಪಲ್ಸ್ಗಳು ಇದೆ. ಬಟ್ ನೀವು ಹೇಳ್ತೀರಾ ಅಂತ ಇಲ್ಲ, ನೋಡಿಕೊಂಡು ಇನ್ವೆಸ್ಟ್ ಮಾಡಿ ಅನ್ನುವಂಥದ್ದು ಇದು ನಿಮ್ಮ ದೊಡ್ಡತನ. ಅಥವಾ ಪ್ರೊಡ್ಯೂಸರ್ಸು ಮತ್ತು ಡೈರೆಕ್ಟರ್ಗಳು ಇಬ್ಬರು ಕೂಡ ನಿಮ್ಮ ಬಗ್ಗೆ ಅಪ್ರಿಸಿಯೇಟ್ ಮಾಡ್ತಾ ಇದ್ರು ಯಾಕೆ ಅನ್ನುವಂಥದ್ದು ಅಂದ್ರೆ ಇನ್ನೂ ರಿಚ್ ಆಗಿ ತೋರಿಸ್ಲಿ, ಇನ್ನಷ್ಟು ದುಡ್ಡು ಹಾಕ್ಲಿ ಅನ್ನೋರ ಮನಸ್ಥಿತಿಗಳ ನಡುವೆ ರಾಜ್ ಸರ್ ಯಾಕೆ ದುಡ್ಡು ಕಡಿಮೆ ಮಾಡಿ ಅನ್ನುವಂಥದ್ದು ಕೇಳ್ಕೊಳ್ತಾರೆ ಅಂತ.
I think richness ತೋರ್ಸೋದಕ್ಕೆ ಬೇರೆ ಬೇರೆ ವಿಧ ಇದೆ. ಎಕ್ಸಾಂಪಲ್, 15 ದಿವಸ ಶೂಟ್ ಮಾಡಿದ್ರೆ, 2 ತಿಂಗಳು ಪ್ರಿಪರೇಷನ್ ಮಾಡಿದ್ರೆ ಆಗ ರಿಚ್ನೆಸ್ ಬರುತ್ತೆ. ಬಟ್ 25 ದಿವಸ ಶೂಟ್ ಮಾಡಿ ಒಂದ್ ದಿವಸನೂ ಪ್ರಿಪೇರ್ ಆಗದಿದ್ರೆ ರಿಚ್ನೆಸ್ ಬರಲ್ಲ, ಬಜೆಟ್ ಹೋಗುತ್ತೆ ಅಷ್ಟೇ. I think richness ಅನ್ನೋದು ಡಿಬೇಟೇಬಲ್. ಜೊತೆಗೆ ಎಲ್ಲ ಟೀಮ್, ನಾನು ಅದೇ ಹೇಳಿದೆ, ಎಲ್ಲ ಟೆಕ್ನಿಷಿಯನ್ಗಳು ಕೆಲಸ ಮಾಡಿದಾಗಲೇ ಒಂದು ರಿಚ್ನೆಸ್ ಬರುತ್ತೆ. ಅರ್ಜುನ್ ಜನ್ಯ ಮ್ಯೂಸಿಕ್ ರಿಚ್ನೆಸ್ ಇಲ್ವಾ? ಅಂಡ್ ರವಿ ವರ್ಮ ಅವರ ಪ್ರೊಡಕ್ಷನ್ಗೆ ಜೊತೆಗೆ ಅವರ ಸ್ಟಂಟ್ಸ್ಗೆ ರಿಚ್ನೆಸ್ ಇಲ್ವಾ? ಎಲ್ರಿಗೂ ಕೂಡ ಸಿನಿಮಾ ಚೆನ್ನಾಗಿ ಮಾಡ್ಬೇಕು, ಸಿನಿಮಾನ ರಿಸ್ಟ್ರಿಕ್ಟ್ ಮಾಡಬಾರ್ದು ಅಂತಲ್ಲ. ನೋಡಿ, ನಾವೇನ್ ಮಾಡ್ತೀವಿ, kannada ಸಿನಿಮಾ ಅನ್ಬೇಕಾದ್ರೆ ನಾವು ತುಂಬಾ ದುಡ್ಡು ಸುರಿದು, ಅಟ್ಲೀಸ್ಟ್ ನನ್ನಂತ ನಟನಿಗೆ ಜಾಸ್ತಿ ಸುರಿದು ಪ್ರೊಡ್ಯೂಸರ್ ಕಳ್ಕೊಳ್ಳೋದನ್ನ ನಾನು ಯಾವತ್ತೂ ಒಪ್ಕೊಳ್ಳಲ್ಲ. ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡೋದು, ನನಗೆ ಗೊತ್ತು ದುಡ್ಡು ಕಳ್ಕೊಂಡಾಗ ಹೇಗಾಗುತ್ತೆ ಅಂತ ನನಗೆ ಗೊತ್ತು, ಅಂಡ್ ಅದರ ಕಾನ್ಸಿಕ್ವೆನ್ಸಸ್ ಗೊತ್ತು. ನನ್ನ ಪ್ರೊಡ್ಯೂಸರ್ಗಾಗ್ಲಿ, ನನ್ನ ಟೀಮ್ಗಾಗ್ಲಿ, ನನ್ನ ನಿರ್ದೇಶಕನಿಗಾಗ್ಲಿ ಅದು ನೋವು ಯಾವತ್ತೂ ಬಾಧಿಸಬಾರ್ದು. ಹಾಗಾಗಿ ನಾನು ಹೇಳೋದಷ್ಟೇ, ದಯವಿಟ್ಟು ನನ್ನನ್ನು ಡೆಕೋರೇಟ್ ಮಾಡೋದಕ್ಕೆ ಸಿನಿಮಾ ಮಾಡಬೇಡಿ. ಸಿನಿಮಾಗೆ ಏನ್ ಬೇಕು ಅದೆಲ್ಲ ಮಾಡೋಣ. ಬೆಳಿಗ್ಗೆ ಬೇಗ ಬರ್ಬೇಕಾ ಬಾಣ, ಸ್ವಲ್ಪ ಲೇಟ್ ತನಕ ಶೂಟ್ ಮಾಡೋಣ, ಅದ್ ಮಾಡೋಣ, ಎಷ್ಟು ಕೆಲಸ ಮಾಡ್ಬೇಕು ಅದ್ ಮಾಡೋಣ, ಬಟ್ ಬಜೆಟ್ ಉಳ್ಸೋಣ. ಉಳ್ಸಿದ್ರೆ ಮಾತ್ರ ಇಂಡಸ್ಟ್ರಿಗೆ ಲಾಭ ಇದೆ, ಪ್ರೊಡ್ಯೂಸರ್ಗೆ ಲಾಭ ಇದೆ. ಸುಮ್ಮನೆ ನಾವು ನಮ್ಮನ್ ಜನ ನೋಡ್ಲಿ ಅಂತ ದುಡ್ಡು ಹಾಕ್ತಾ ಹೋದ್ರೆ I think ಅದ್ ಮತ್ತೆ ನಮ್ಮ ಲಿಮಿಟೇಷನ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಓಕೆ, ಎಷ್ಟು ಜನ ಬರ್ತಾರೆ ನಮ್ಮನ್ನ, ನಾವು ಸಿನಿಮಾ ಮಾಡಿದ್ರೆ, ಒಳ್ಳೆ ಸಿನಿಮಾ ಮಾಡಿದ್ರೆ ಎಷ್ಟು ಜನ ಬರ್ತಾರೆ, ಅಷ್ಟಾಗಿ ಕೂಡ ನಮ್ಮ ಪ್ರೊಡ್ಯೂಸರ್ ದುಡ್ಡು ಉಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಷ್ಟೇ. ಅದ್ರಲ್ಲಿ ದೊಡ್ಡತನ ಒಳ್ಳೆತನ ಏನಿಲ್ಲ. I think I am very practical. ನಾನೊಬ್ಬ ಪ್ರೊಡ್ಯೂಸರ್ ಆಗಿ, ನಾನೊಬ್ಬ ನಿರ್ದೇಶಕನಾಗಿ ಬೇರೆಯವ್ರಿಗೆ ಹಾಳಾಗಬಾರ್ದು ಅಂತ ಬಯಸೋದು ಅಷ್ಟೇ, ಬಿಟ್ಟರೆ ಮಿಕ್ಕಿದೇನೂ ಇಲ್ಲ.
ನಿಮ್ಮ ಡೈರೆಕ್ಷನ್ ಅಲ್ಲಿ ನಾವು ಯಾವಾಗ ಸಿನಿಮಾ ನೋಡ್ಬೋದು? ಆಕ್ಟಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ, ಬೇರೆ ಬೇರೆ ಭಾಷೆಗೆ ಹೋಗ್ತಾ ಇದ್ದೀರಾ, ಸೊ ಬ್ಯುಸಿ ಆಗ್ತಿದ್ದೀರಾ, ಸೊ ಡಿರೆಕ್ಷನ್ ಯಾವಾಗ ಸರ್?
ಬರಿತಾ ಇದ್ದೀನಿ, ಬಟ್ ಆದ್ರೆ ನಾನು ಸಿನಿಮಾ ಮಾಡ್ತಿಲ್ಲ ಈ ಸತಿ, ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಜಾಸ್ತಿ ಇದೆ, ಸ್ವಲ್ಪ ಬರೆಯೋದು ಕೂಡ ಸ್ವಲ್ಪ ಜಾಸ್ತಿ ಟೈಮ್ ಕನ್ಸ್ಯೂಮಿಂಗ್ ಆಗ್ತಾ ಇದೆ. ಆ ಕಾರಣದಿಂದ ಅದನ್ನ ಯಾವತ್ತೂ ಬಿಡಲ್ಲ. ಸೊ ಈಗ ಎಕ್ಸಾಂಪಲ್ ಇಲ್ಲಿಂದ ಹೋದ್ರೂ ಕೂಡ ಕಾರಲ್ಲಿ ಕುತ್ಕೊಂಡು ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೇನೆ, ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದ್ರ ಡಿಸ್ಕಷನ್ ಮಾಡ್ತಾ ಇರ್ತೇನೆ.
ಸರ್, ಸಿನಿಮಾ ಪಕ್ಕಕ್ಕಿಟ್ಟು ವೆಬ್ ಸೀರೀಸ್ ಮಾಡೋದಕ್ಕೆ ಏನಾದರೂ ಒಂದು ಪರ್ಟಿಕ್ಯುಲರ್ ರೀಸನ್?
ಒಂದೇನಂದ್ರೆ ನಾವ್ ಹೇಳ್ತೀವಲ್ಲ, OTT kannada cinema ನೋಡಲ್ಲ ಅಂತ. ಯಾಕಂದ್ರೆ ಕೆಲವು ಸಲ ನಮ್ಮ ಕನ್ನಡದ ನಟರು ಬೇರೆ ಕಡೆ ಪರಿಚಯನೂ ಇರಲ್ಲ. ಈಗ ಎಕ್ಸಾಂಪಲ್ ಪರಿಚಯ ಆದವರು ಇಡೀ ಇಂಡಿಯಾನೇ ಪರಿಚಯ ಆಗ್ಬಿಡ್ತಾರೆ. ರಿಷಬ್ ಇರ್ಬೋದು, ಯಶ್ ಅವ್ರು ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಎಲ್ಲಾ ಕಡೆ ಪರಿಚಯ ಆಗ್ಬಿಡ್ತಾರೆ. I think ಬೇರೆ ಕಡೆ ನಾವು ರಿಜಿಸ್ಟರ್ ಆದಾಗ ಆಗ I think ನಮ್ಮ ಸಿನಿಮಾಗಳನ್ನ OTT ನೋಡುವಂಥ ಚಾನ್ಸ್ ಜಾಸ್ತಿ ಆಗುತ್ತೆ. ಈಗ ಮಲಯಾಳಂ ಸಿನಿಮಾನ ನಾನು ಮಾಡ್ಕೊಂಡ್ಬಂದ್ರೆ ಈ ಸಿನಿಮಾನ 2 ಜನ ನೋಡೋ ಬದಲು 4 ಜನ ನೋಡೋ ಥರ ಆಗುತ್ತೆ. ಯಾಕಂದ್ರೆ ಒಬ್ಬ ಆಕ್ಟರ್ ಪರಿಚಯ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರ, ಓಕೆ ಅವ್ನು ಚೆನ್ನಾಗಿ ಮಾಡ್ಬೋದು ಅನ್ನೋ ನಂಬಿಕೆ ಬರೋ ಕಾರಣಕ್ಕೋಸ್ಕರ ಅದೆಲ್ಲ ನಾವು ಮಾಡ್ಕೊಂಡ್ಬಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಸಿನಿಮಾಗಳಿಗೆ ಲಾಭ ಆಗುತ್ತೆ. ಅಂಡ್ ವೆಬ್ ಸೀರೀಸ್ನ ಇಲ್ಲಿ ತನಕ ಎಕ್ಸ್ಪ್ಲೋರ್ ಮಾಡದೇ ಇರುವಂಥ ಟೆರಿಟರಿ ಇಲ್ಲಿ ತನಕ ನಾ ಮಾಡಿಲ್ಲ. ಜೊತೆಗೆ ಈ ವೆಬ್ ಸೀರೀಸಲ್ಲಿ kannada ಭಾಷೆ ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ ಇದೆ, ಎಲ್ಲ ಭಾಷೆಗಳು ಇದೆ, ಕನ್ನಡನೂ ಇದೆ. ಆ ಕಾರಣದಿಂದಾಗಿ ಇದನ್ನ ಮಾಡೋದು ನಂಗೆ ಖುಷಿ ಅನ್ಸುತ್ತೆ. ಅದರಿಂದಾಗಿ ಇನ್ನೊಂದು ಸ್ವಲ್ಪ ಏನಾದರೂ ಅಂದ್ರೆ ಓಪನಿಂಗ್ ಸಿಗುತ್ತೆ ಇಂಡಸ್ಟ್ರಿಗೆ ಅಂತ ಅನ್ಕೋತೀನಿ ನಾನು.
ದೊಡ್ಡ ಸ್ಕೇಲ್ನಲ್ಲಿ ಇರುತ್ತೆ ಸರ್?
ಆ ದೊಡ್ಡ ಸ್ಕೇಲಲ್ಲಿ ಇರುತ್ತೆ, ಸಣ್ಣದಲ್ಲ.
ನೀವೇ ಮಾಡ್ತಾ ಇರೋದಾ ಅಥವಾ ಪ್ರೊಡಕ್ಷನ್ ಕಮ್ ಡೈರೆಕ್ಷನ್?
ಹೌದು, ನಾನು ಪ್ರೊಡಕ್ಷನ್ ಮಾಡ್ತಾ ಇಲ್ಲ, ನಾನು ಡೈರೆಕ್ಷನ್ ಮತ್ತೆ ಆಕ್ಟಿಂಗ್ ಮಾಡ್ತಾ ಇದ್ದೀನಿ.
ಸರ್, ಫೈನಲಿ ಇವತ್ತು ಹಬ್ಬ. ಯೂಶಲಿ ನೀವು ದೇವರನ್ನ ಎಷ್ಟು ನಂಬ್ತಿರೋ ಅಥವಾ ದೈವನ್ನ ಎಷ್ಟು ನಂಬ್ತಿರೋ ಗೊತ್ತಿಲ್ಲ, ಬಟ್ ಇವತ್ತು ಏನಾದರೂ ಪರ್ಟಿಕ್ಯುಲರ್ ಕೇಳ್ಕೊಂಡ್ರಾ ನಿಮ್ಮ ದೇವರು ಅಥವಾ ದೈವಕ್ಕೆ? ಹಬ್ಬ ಆಗಿರೋದ್ರಿಂದ ಕೇಳ್ತಾ ಇದ್ದೆ.
ನಾನು ಕೇಳ್ಕೊಳ್ಳಲ್ಲ ನಾರ್ಮಲಿ, ಕೇಳ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾತ್ರ ಕೇಳ್ಕೊಳ್ಳೋದು, ಅದನ್ನ ಕೇಳ್ಕೊತೀನಿ. ಬಟ್ ದೇವ್ರಿಗೆ ಗೊತ್ತು ಅನ್ಸುತ್ತೆ ಏನ್ ಮಾಡ್ಬೇಕು ಅಂತ. I don't need to ಅವರಿಗೆ ಏನ್ ಮಾಡ್ಬೇಕು ಅಂತ ಹೇಳ್ಬೇಕು ಅಂತಿಲ್ಲ ಅಂತ ಅನ್ಸುತ್ತೆ. ಆ ಕಾರಣದಿಂದ ನಮ್ಮನ್ನೆಲ್ಲ ನಡೆಸ್ತಾ ಇರುವಂತ, ಮಾತಾಡಿಸ್ತಾ ಇರುವಂತ, ನೋಡಿಸ್ತಾ ಇರುವಂತ, ನುಡಿಸ್ತಾ ಇರುವಂತ ಶಕ್ತಿ ನಡ್ಸೋದಕ್ಕೂ ಬರುತ್ತೆ. ಎಲ್ಲರನ್ನೂ ಚೆನ್ನಾಗಿ ನಡೆಸ್ಲಿ ಅಷ್ಟೇ. ಎಲ್ರಿಗೂ ಹಬ್ಬದ ಶುಭಾಶಯಗಳು.
ಇದಿಷ್ಟು Raj B Shetty sir ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.